ఒక చిన్న వ్యావారద విషయానో ఉదినో నేను బాగా ఆత్మ నేయను అప్పుడు బాగా వ్యాకరణం ఎలా బాగా విస్తారవగా చెప్పుకుందనుదా అప్పుడు అస్సలు నా బుద్ధి ఉండదు చెడే కడినే చేదున కట్టనేతి ఆకరణ లప్న ఈ దయన చేయనే ఏంటి విషయం ఏనగా అని కరే यथार्थ लाभ क्या है बड़े लाभ क्या है अंधकराचे और शंकराचार्य अंधे ये अल्लाह के ना हेड़ता नहीं हेड़ता इस तो बोलते लाभ लाभ ये अल्लाह का हाँ ये अल्लाह के बोलता प्रति वो बच जीवा बदकुल यदि मैं इन अंधे सुख सर्वा के बद के इंद्र सुखा भी पर ना सुखा इस टे प्रत्येक जीव अंदर में ಮನುಷ್ಯ ಜೀವನ ಪಶು ಪಕ್ಷಿ ಪ್ರಾಣಿಗಳು ಕೂಡ ಸುಖನೇ ಬೇಯಿಸ್ತಾ ಇದ್ದಾವೆ ಮನುಷ್ಯ ಜನ್ಮಗಳಿಗೆ ಮನುಷ್ಯ ಜನ್ಮದ ಪ್ರತಿಯೊಬ್ಬ ಜೀವ ಸುಖ ಸ್ಥಳೀಯ ಸುಖನೇ ಬಿಡ್ತಾ ಫಕ್ತ ಮನುಷ್ಯನಿಗೆ ಭ್ರಾಂತಿ ಏನಾಗೈತೆ ಅಂತ ಕೇಳ್ತಾ ಸುಖ ಇದು ನಮ್ಮ ಸ್ವರೂಪನೇ ಸುಖ ಸುಖ ಅಂದ್ರೆ ಏನು ಸುಖ ಹೊರಗೆ ಎಲ್ಲಿ ಜಗತ್ತಿನ ಸುಖ ಏನವೇ ಇಲ್ಲ ಸುಖ

ಇದು ಅನುಭವ ಬಂದು ಹೊರತಾಗಿ ಎಲ್ಲರಿಗೂ ಇಲ್ಲಬೇಕು ಒಂದು ಸ್ವಲ್ಪ ದೃಷ್ಟಾಂತ ಲಾಭ ಲಾಭ ಇರುತ್ತೆ ಒಬ್ಬ ಭಾರತೀಯ ಯುವಕ ಅಮೇರಿಕಾಕ್ಕೆ ಹೋಗಿದ ಅಮೇರಿಕಾಕ್ಕೆ ಹೋದ ನಂತರ ಅಲ್ಲಿ ತನ್ನ ಎಲ್ಲ ಡಿಗ್ರಿ ಮುಗಿಸಿ ಎಷ್ಟು ಇಂಜಿನಿಯರ್ ಕಲಿಬೇಕು ಅದ್ರ ಮಧ್ಯ ಲಾಭ ಆಗಬೇಕು ಅದೆಲ್ಲ ಕತೆಲಿಲ್ಲ ಅನ್ನ ಕನ್ಫರ್ಮೆಡ್ ಆಗಿದೆ ನಮ್ಮ ಇಷ್ಟ ಹೊಂದುವಾಗ ಸ್ಟೇಷನ್ ನಲ್ಲಿ ಸ್ವಾಮಿ ಉಂಕನ್ನ ಮೀಟ್ ಆಗಿದೆ ಅಂತ ಅಂದಿರಿ ನೇ ತಾಯು ಸರ್ಜನ್ ಭಾರತೀಯ ಸರಳ ಮಾರ್ಗೀ ಉತ್ಸವಕ್ಕೆ ಅವರ್ ನೋಕಿದಿ ಭಾರತೀಯರು ಅವರಿ ಇಲ್ಲಿಯ ಬಂದಿರಿ ಅಂದ ನಾನು ಇಂಜಿನಿಯರ್ ಕಲಿಯೋಣ ಇಂಜಿನಿಯರ್ ಕಲಿಯೋಕೆ ಸಾಮಾನ್ಯ ಡಾಕ್ಟರ್ ಕಲಿಯೋಣ ಸಾಮಾನ್ಯ ಡಾಕ್ಟರ್ ಆದ್ರೆ ನಿಮಗೆ ಡಾಕ್ಟರ್ ಎಷ್ಟು ಕರಿಸ್ಮ ಎಂಬಿ ಆಗಬೇಕು ಅಂದಿ અનોં પ્રયત્ન માડી કલીવેકલા ઇન્જીનિયર આકલન તુંંગ લાને તનરે આલ નેંદરિયુરી આ જુગા કરત નારા હમે યેન્દરે ઇન્જીનિયર આતનું ઇન્જીનિયર કલીવેકલા બર ઠીક આ ઇન્જીનિયર કલી કીતરે અનોં યેન માર્તી તુંન નોકરી માર્તી તકતનું લોકશિવાલનો લાભ આદિ નો ના મત નોકરી શીખન તું જો મોં ધ્યાન માર્તી તું ધ્યાન માટને મલી માર્તો ಮುಂಜಾನಕೇ ಮದಿ ಮಾಡ್ತದ ಮುಂಜಾನಕೇ ಮಾಡ್ತಾನೆ ಅದು ಮುಂಜಾನ ಮಾಡ್ತೀನಿ ಮುಂದೆ ಮಕ್ಕಳು ಅದಿಕ ಮೊದರ್ತಿ ಇಮೇಲ್ಲ ಇಯ್ಯ ಕಲಿಯಿದಾ ವಿದ್ಯಾಬೇಕು ವಿದ್ಯಾರ್ಥಿಗಳಿಗೆ ಅನುದಾದೆ ಇಲ್ಲಿ ಜೀವನದ ಮತರ ಆದಿಂದ ನೌકરી ಇರೋದ ಲಭ್ಯ ಅಂತ ಇರಕೊಂಡ ನಾನು ನಂತರ ಮದಿ ಮಾಡ್ಕೊಳ್ಳೋದು ಲಭ್ಯ ಅಂತ ಇರಕೊಂಡ ನಾನು ಮಕ್ಕಳು ಅದೋ ಲಭ್ಯ ಅಂತ ಇರಕೊಂಡ ನಾನು ಮತ್ತೆ ಮುಂದೆ ಏನು ಮಾಡ್ತೀನಿ ಮುಂದೆ ಮಕ್ಕಳಿಗೆ ಇದೇನ್ ಮಾಡ್ತೀ ಮಕ್ಕಳ ಮುಂದೆ ಮಾಡ್ತೀವಿ ಮುಂದೆ ಮಕ್ಕಳು ದೊಡ್ಡ ಮುದುಕ ಮುಂದೆ ಸಾಯ್ತ ಅದೇ ಸಹ ಇದು ಎಲ್ಲರಿಗೆ ಸಹಜವಾಗಿ ಹುಟ್ಟ್ಯಾಂದ್ರೆ ಸಾಯಿಗೇ ಬೇಕು ಪರಂತು ನಾ ಎಂದೆಂದು ಸತ್ತಿಲ್ಲ ಎಂದೆಂದು ಹುಟ್ಟಿಲ್ಲ ಇದು ಹೇಳ್ತಂದ್ರೆ ಈ ಸಯಾದ್ ವಿದ್ಯಾ ಕಲ್ ಅಂದಿನ ಭಾರತದ ವಿದ್ಯಾರ್ಥಿ ಬಂದಿದೆ ಅಮೇರಿಕದ ವಾಸ್ತವಿಕವಾಗಿ ನೋಡಿದಾಗ ಮನುಷ್ಯ ಏನು ಮಾಡಬೇಕು ಅಂತ ಕೇಳಿದ್ದಾದ್ರೆ ತನ್ನ ಇದು ಇಷ್ಟೇನು ಹೇಳಿದ ವಿದ್ಯಾ ಕಲಿಯೋದು ಮದುವೆ ಮಾಡ್ಬೋದು ಮಕ್ಕಳ ಹಾಡೋದು ಅವಕ್ ಶಿಕ್ಷಣ ಇದರಲ್ಲಿ ಆಯುಷ್ಯದ ಹೋಗ್ಬಿಡ್ತಾ ಇತ್ತು ಸಂಪೂರ್ಣ ಆಯುಷ್ಯ ಟೈಮ್ ಅಲ್ಲಿ ಸ್ವಲ್ಪ ಅಂತ ಹೇಳ್ತೇನೆ ಯಾರೋ ಒಬ್ಬರು ಮಹಾತ್ಮರು ಅದೇ ಅವತಾರಿ ಪುರುಷರಿಗೆ ಒಬ್ಬ ಮನುಷ್ಯ ಸಾಮಾನ್ಯ ಮನುಷ್ಯ ಹೋಗ ಪರಮಾತ್ಮ ನಮ್ಮ ಆಯುಷ್ಯ ಎಷ್ಟು ನನ್ನ ಆಯುಷ್ಯ ಎಷ್ಟು ಅಥವಾ ಮನುಷ್ಯನ ಆಯುಷ್ಯ ಎಷ್ಟು ಅಂತ ಕೇಳ ಅಪ್ಪ ನಿನ್ನ ಆಯುಷ್ಯ ಐದು ವರ್ಷ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷ ಏನು ಮಾಡ್ಬೇಕು ನಾನು ಅಂದ್ರೆ ಈಗ ಆ ಕಡೆ ಒಂದು ಎತ್ತ ಒತ್ತು ಎತ್ತ ಅದು ಕೇಳಿದ ನನ್ನ ಆಯುಷ್ಯ ಎಷ್ಟು ನಿನ್ನ ಆಯುಷ್ಯ ಆಯುಷ್ಯ ಐವತ್ತು ವರ್ಷ ಅವಶ್ಯಪುರ 50 ವರ್ಷ ಆದರೂ ಯಾ ನನ್ನ ಸುಖ ಇಲ್ಲಿ ಐಶ್ವರ್ಯ ಬರು ದುಡದು ದುಡದು ವಿರಸಕ್ಕೆ ಟೈಮ್ಸ್ ಹೋಗ್ಕಿದ್ಲಿ ಅನಿತ್ಯನ ಈ ನನ್ನ ಸೋದನಿಲ್ಲ 50 ವರ್ಷಕ್ಕೆ ಕಷ್ಟ ಬೋಸೆಯಾ ನನ್ನ ಜಗಂತ ಪರಮಾತ್ಮ ಇಲ್ಲಿ ನ್ಯಾಯ ಇಲ್ಲಂತು ಮತ್ತೆ ಏನಂದೆ ನಾನು ಬೇರೆ 50 25 ವರ್ಷಕ್ಕೆ ಈಗ ನಿನ್ನಡೆ ನಿನ್ನರ ತತಮಂಶಕ್ಕೆ ತನೋದಿ ಅವನ ಆರಾಧನೆ 25 ವರ್ಷನ ಆರಾಧನೆ ಕರ್ನಾತ್ಮದಲ್ಲಿ ನ್ಯಾಯ ಇಲ್ಲ ನನಗೆ ಇಪ್ಪತ್ತೈದು ವರ್ಷ ಕೊಟ್ಟು ನ್ಯಾಯಿದ್ದು ಆ ನಿನ್ನ ಇಪ್ಪತ್ತೈದು ವರ್ಷ ಇನ್ನೂ ಅವನಿಗೆ ಚಿಕ್ಕದು ಕೊಡ್ತೀನಿ ನಾನು ಇಪ್ಪತ್ತೈದು ವರ್ಷ ಕೊಡೋ ಭಾಳ ಖುಷಿ ಆಗುತ್ತೆ ಅಕ್ಕ ಒಂದು ನಾಯಿ ಬಂತು ನಾಯಿ ನಾಯಿ ಅಂದರೆ ಅದು ಏನು ಪರಮಾತ್ಮ ನನ್ನ ಆಯುಷ್ಯ ಆಯುಷ್ಯು ಹುಣ್ಣಾರು ವರ್ಷ ಐವತ್ತು ವರ್ಷ ಐವತ್ತು ಆಯುಷ್ಯ ಬಂದು ಬಗಳು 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 ಮಗಳು ಈಗ ಎಷ್ಟು ಮನೆ ಮುಂದೆ ಬಗಳು ಬಾಳು ಬಹುದೇ ನನ್ನ ಆಯುಷ್ಯ ಅದ ಇಂಥ ಐವತ್ತು ವರ್ಷ ಬರೇ ಬಗಳೇನು ಲಾಭ ಲಾಭ ಅದ ಏನೂ ಲಾಭ ಇಲ್ಲ ಬಗಳಿಲ್ಲ ಮತ್ತೆ ಏನಂತೀನಿ ನನ್ನ ಬ್ಯಾಡಷ್ಟು ಇಪ್ಪತ್ತೈದು ಕೊಡು ನ್ಯಾನಿ ಇಪ್ಪತ್ತೈದು ಬ್ಯಾಡ ವರ್ಧನಿಂಗ್ ವರ್ಧನ ಮತ್ತು ಅದು ಮನುಷ್ಯನ ಗೊತ್ತ ನೋಡಿ ಆಮ ನನಗೆ ಕೊಡು ಅವು ಬೇಡ ನೀನು ಬೇಡ ನಂಗೆ ಕೊಡು ಆಮ್ ತಗೊಂಡ್ರೆ ಇಪ್ಪತ್ತೈದು ವರ್ಷ ಆ ಟಂದಾಗ ಒಂದು ಗೊಬ್ಬರ್ ಮತ್ತು ಗೊಬರ್ ಗೊಬರ್ ಅಂದ್ರೆ ಅದಕ್ಕೆ ಭೂಮಿ ಅದಕ್ಕ ನನ್ನ ಐಷಿಷ್ಟು ನಿಮ್ದು ಐಷಿ ಐವತ್ತು ವರ್ಷ ಏನು ಆಗತ್ತೂ ಕೊನೆಗೆ ಇಪ್ಪತ್ತೈದು ವರ್ಷ ತಗ ಸೋಮು ಕಂಡು ಕೂಡ ನೋಡ್ಬೋದು ಸ್ವಲ್ಪನೇ ಲಾಭ ಆತನ ಧ್ಯಾನ ಇಲ್ಲ ಚಿಗನಿಗೆ ಧಾರಣ ಮತ್ತು ಆ ಮನುಷ್ಯರಿಗೆ ಕೂಡ ಅಂತ ಮನುಷ್ಯ ಭಾಳ ಖುಷಿ ಭಾಳ ಖುಷಿ ಅಂತ ಭಾಳ ಖುಷಿ ಐಷಿ ಎಷ್ಟು ಇಪ್ಪತ್ತೈದೇ ವರ್ಷ

ಪರಮಾತ್ಮನ ಪ್ರಾಪ್ತಿ ಮಾಡ್ತಾರೆ ಸಿದ್ದಾರ್ ಸೋಮ ನಿಯೋಗ ಮುಂದಿನ ಇದು ಅದಲ್ಲ ಮುಖ ಮುಪ್ಪ ವರ್ಷದಾಗ ಇದು ಈ ಕೆಲಸದ ಈಗೇನು ಮಾಡ್ತಿ ಅಂದ್ರಪ್ಪ ಮುಖ ವರ್ಷದಾಗ ಈ ಕೆಲಸ ಆಗಲ್ಲ ಕಿಂತು ಈ ಏಳು ವರ್ಷದಾಗೆ ಒಂದು ಕಾಮ ಉಗಾದಿಗಳು ತಮ್ಮ ಜ್ಞಾನ ಮಾಡಿ ಬಿಡುವುದಿಲ್ಲ ಅದರ ಸಲುವಾಗಿ ಸಿದ್ದಾರ್ಲಿ ಸ್ವಾಮಿ ವಿವೇಕಾನಂದರಾಗ್ಲಿ ಇನ್ನೂ ಅನೇಕ ಮಹಾತ್ಮರು ಇಪ್ಪತ್ತು ಐದು ವರ್ಷನಾಗೆ ಜ್ಞಾನ ಪ್ರಾಪ್ತಿ ಮಾಡ್ಕೊಂಡು ಮುಂದೆ ನಿಮಗೆ ಏನು ಮಾಡಲ್ಲ ನಿಮ್ಗೆ ಏನೇನು ಮಾಡಿರಿ ಲೌಕಿಕರು ಮಾಡಿರಿ ಧಾರ್ಮಿಕರು ಮಾಡಿರಿ ಧಾರ್ಮಿಕ ಲಾಭ ಹೇಳಿ ಧಾರ್ಮಿಕ ಲಾಭ ಮಾಡಿರಿ ಲೌಕಿಕ ಲಾಭ ಮಾಡ್ಕೊಂಡು ಇನ್ನೊಂದು ಮಾಡಿ ಅದರ ಸಲುವಾಗಿ ಅವ್ರು ಏನಾದರ ಮತ್ ರೂಮ್ ಐದು ವರ್ಷ ಐದು ವರ್ಷನಾಗ ನೀನು ಮಾಡ್ಬೇಕು ಪರಮಾತ್ಮ ಇಪ್ಪತ್ತೈದು ವರ್ಷನಾಗ ನೀನು ವರ್ಷ ಪಟ್ಟನೇ ಕೇಳಿದ್ರೆ ಕೇವಲ ಪರಮಾತ್ಮ ಅಕ್ಕಿ ಸಲುವಾಗಿ ಇಪ್ಪತ್ತೈದು ವರ್ಷ ಪಟ್ಟನು ಮುಂದ ಅಲ್ಲಿಂದ ಇಪ್ಪತ್ತು ಐದು ವರ್ಷ ಆದ್ಮೇಲೆ ಬರೀ ದುಡ್ಯದ ದುಡ್ಡು ದುಡ್ಯೋದು ಏನ್ ಎಷ್ಟು ದುಡಿಬೇಕು ಎಷ್ಟು ದುಡಿಬೇಕು ಅದು ನಿನ್ನ ಎತ್ತಿಂದ ಆಯುಷ್ಯ ಸೋಮ್ ಸೋಮ್ ದುಡಿ ಏನು ಏನಿದು ಇದು ಮಾಡ್ಬೇಕು ಎತ್ತಿನಂತೆ ಸುಮ್ ಪುಡಿ ಅದ್ ಇಪ್ಪತ್ತೈದು ಎತ್ತಿಂದ ತಗೊಂಡಿದೆ ಎತ್ತಿನಂತೆ ದುಡಿ ಮುಂದೆ ಇಪ್ಪತ್ತೈದು ವರ್ಷ ಅಂದ್ರೆ ಮುಂದೆ ಇಪ್ಪತ್ತು ಐದು ವರ್ಷ ಸುಮ್ ಬಗಳು ಕೆಲಸ ಆಗಲ್ಲ ಬಿಡಲ್ಲೇ ಹಿಂಗೆ ಸುಮ್ಮ್ರಿ ಅಲ್ಲ ಮತ್ತೆ ಸುಮ್ ಬಗಳ ಕೆಲ್ಸರಾಗಲ್ಲ ಬಗ್ಸ್ಯರಾಗಲ್ಲ ಬರೀ ಬಗ್ಗುದ ಅದ್ ಹೋಗಲಿಲ್ಲ ಹೋಗ್ರಸ್ ಒದ್ದು ಮೂಲೆ ಕುಡಿಸ್ತದೆ ಅಂದ್ರೆ ಹೊರಗೆ ಒಯ್ದು ಕುಡಿಸಿದ್ರು ಅಂದ್ರೆ ಈ ಕಡೆ ಏನೇನು ನಡೀತದ ಒಳಗೆ ಎಲ್ಲ ಅದು ನೋಡಿ ಬರೋ ನೋಡ್ಕೊಳುದು ಬರಲ್ಲ ಏನಾಗಲ್ಲ ಕಣ್ಣು ಬಿಟ್ಟು ನೋಡ್ಕೋಕೊಂಡುದು ಈ ರೀತಿಯಿಂದ ಮಟ್ಟ ಮಗಳು ಪರಮಾತ್ಮ ನಮಗೆ ಏನು ಇಪ್ಪತ್ತೈದು ವರ್ಷ ಅದರ ಅದಷ್ಟು ಅಂತ ಇಪ್ಪತ್ತೈದು ನಾವು ಪರಮಾತ್ಮನ ಲಾಭ ಮಾಡ್ಕೊಂಡು ಧನಿಯಾದ್ರೆ ನಾವು ಬಂದು ಮನುಷ್ಯನ ಬಂದು ಸಾಕ್ತ ಆಗ್ತದ ಇಲ್ಲಾಂದ್ರೆ ಸಾಕ್ತ ಲಾಭ ಇಲ್ಲ ಎಂತ ಅದಕ್ಕೆ ಅವ್ರಿಗೆ ಯಥಾರ್ಥ ಲಾಭ ಅಂದ್ರೆ ಪರಮಾತ್ಮನ ಪ್ರಾಪ್ತಿ ಮಾಡ್ಕೊಳ್ಳೋದೇನೆ ಯಥಾರ್ಥ ಲಾಭದ ಎಲ್ಲ ಎಷ್ಟು ಜಗತ್ತಿನೊಳಗೆ ಲಾಭ ಅವ್ರು ಯಥಾರ್ಥ ಅಲ್ಲ ಅದಂತ ಯಥಾರ್ಥ ಲಾಭ ಮಾಡ್ಕೊಳ್ಳೋಂತ ಬುದ್ಧಿ